ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಒಂದು ಅವ್ರದ್ದು ಆಸ್ತಿ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಅವ್ರ ಮಕ್ಕಳು ಅಷ್ಟೂ ಜನ ಹುಟ್ಟಿದಾಗ ಅವರು ಅವ್ರ ಮನೇಲಿಲ್ಲ, ನಮಗೋಸ್ಕರ ಇಡೀ ದೇಶ ಸುತ್ತಾ ಇದ್ರು. ಅವ್ರ ಮಗನ್ ತೀರೋಗಿದ್ದ. ಅಂಬೇಡ್ಕರ್ ಅವ್ರು ಬಂದ್ರು, ಅವ್ರ ತಾಯಿ ಅವ್ರ ಮಕ, ಅವ್ರ ಮಿಸ್ಸಸ್ ಅವ್ರ ಮಕ ಮಕ ನೋಡ್ತಾರೆ. ನಮ್ಮ ಮನೆಗಳಲ್ಲಿ ಯಾರು ತೀರೋದ್ರೆ ಹೊಸದು ಬಿಳಿ ಬಟ್ಟೆ ತಗೊಂಡೋಗ್ತಾರಲ್ಲ, ತಗೊಂಬರ್ತಾರೆ ಅಂತ ಕಾಯ್ತಾ ಇರ್ತಾರೆ. ಅಂಬೇಡ್ಕರ್ ಅವರು ಡ್ರೆಸ್ ಸೆನ್ಸು, ಮನೇಲಿ 1000 ಇದ್ರೆ ನೋಡಿ ಬೆಳ್ಳಗ ಬಟ್ಟೆಗಳು ಹಾಕೊಂಬತ್ತೀನಿ, ಕಾಸುಗಳಿರ್ಲಿ ಇಲ್ದಿರ ಇರಲಿ, ಎರಡು ಜೋಪ್ಗಳಲ್ಲಿ ಕೈ ಇಕ್ಕಂತಾರೆ, ಕೈ ಕೈ ಈಸ್ಕಾಡ್ತಾರೆ. ಆ ಮಗುನ ದಫನ್ ಮಾಡೋದಕ್ಕೆ ಬಿಳಿ ಬಟ್ಟೆ ಹೊಸ ಬಟ್ಟೆ ತಗೊಳಕ್ ಬರೋಕ್ಕೂ ಅವ್ರ ಹತ್ರ ಕಾಸಿಲ್ಲ. ಈಗಿರ್ತಕ್ಕಂಥ ನಮ್ಮ ಲೀಡರ್ಸ್ ಹೆಂಗೆ ಅವ್ರು ಹೇಳ್ರಿ, ಹೆಂಗೆ ಅವ್ರೆ? ಒಂದು 100 ಸಂಘಗಳಿರ್ಬೋದಪ್ಪ, ಒಬ್ಬೊಬ್ರು ನಂದು ಆ ಫ್ಯಾಕ್ಟ್ರಿ, ನಂದಿದು ನಂದದು, ಏನು ಗಣೇಶನ ಏನು ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಧರ್ಮಪತ್ನಿ ಮಕ ನೋಡ್ತಾರೆ, ಹತ್ ಕಡೆ ನೋಡ್ತಾರೆ, ಹತ್ ಕಡೆ ನೋಡ್ತಾರೆ, ಏನು ಮಾಡಕ್ಕೆ ಇಲ್ಲಲ್ಲ ಕಾಸು. ಅವ್ರ ಮದ್ವೆಕ ಸೀರೆ ಕೊಟ್ಟಿದ್ರಲ್ಲ ಬಿಳಿ ಸೀರೆ, ಆ ಸೀರೆನ ಹೋಗಿ ಒಂದ್ ಕಡೆ ಹರ್ಕೊಂಬಂದು ಆ ಮಗುನ ಸುತ್ಕೊಂಡೋಗಿ ಮಣ್ಣು ಮಾಡ್ಬಿಟ್ಟು ಬರ್ತಾರೆ. ಆ ಪರಿಸ್ಥಿತಿಯಲ್ಲಿ ಇದ್ದಿದ್ದು ಅಂಬೇಡ್ಕರ್ ಅವರು. ಆ ಪರಿಸ್ಥಿತಿಯಲ್ಲಿದ್ರೂ ನಮಗೋಸ್ಕರ ಅಮೃತವನ್ನೇ ಕೊಟ್ಟು, ನೀವು ಈ ಥರ ಬದುಕಬೇಕು, ಹಿಂಗಿರ್ಬೇಕು, ನಿಮ್ಮ ಕೈನೆಲ್ಲ ಸಾಧ್ಯವಾದರೆ ಈ ರಥನ ಎಳ್ಕೊಂಡೋಗಿ ಹಿಂದೆಕಂತೂ ಇದು ಮಾಡಕ್ ಹೋಗ್ಬೇಡ್ರಿ. ಹೋರಾಟ ನಮ್ಮ ಶಿಕ್ಷಣ ಸಂಘಟನೆ ಹೋರಾಟ ಅನ್ನೋ ಲೆಕ್ಕಾಚಾರದಲ್ಲಿದೆ. ಆ ಹೋರಾಟಕ್ಕೊಂದು ಅರ್ಥ ಇರಬೇಕು. ನೀವು ಯಾವ್ದಾದ್ರು ಒಂದು ವಿಷಯದಲ್ಲಿ ಕೈ ಹಾಕಿ ಹೋರಾಟಕ್ಕೆ ಹೋಗಿದ್ದೀರಂದ್ರೆ ಅದರಲ್ಲಿ ನಿಮ್ಮ ವೈಯಕ್ತಿಕ ಲಾಭಕ್ಕಿಂತ ಗ್ರಾಮಕ್ಕಾಗಲಿ, ಜನಾಂಗಕ್ಕಾಗಲಿ, ಸಮಾಜಕ್ಕಾಗಲಿ ಒಳ್ಳೇದು ಮಾಡೋಂಥ ಮೆಸೇಜ್ ಇರಬೇಕು. ಕೆಲವ್ರು ಬೆಳಗ್ಗೆ ಆದರೆ ತಾಲೂಕು ಆಫೀಸು, ಕೆಲವ್ರು ಬೆಳಗ್ಗೆ ಆದರೆ ಸ್ಟೇಷನ್ನು, ಕೇಸ್ ಕೊಡೋದು ಇವರೇ, ರಾಜಿ ಮಾಡಿಸೋದು ಇವರೇ, ಕೊಡ್ಸೋರ ಹತ್ರನೂ ಕಾಸು, ವಾಪಸ್ ಇಸ್ಕೊಳ್ಳೋರ ಹತ್ರನೂ ಕಾಸು. ಸಂಘಗಳಲ್ಲಿ ಲೀಡರ್ಗಳಿಗೆ ಮರ್ಯಾದೆ ಇಲ್ದಿರಾಗುತ್ತೈತೆ. ಅದಕ್ಕೋಸ್ಕರ ಯಾವ ಸ್ಟೇಷನಲ್ಲಿ ಜಾಸ್ತಿ ಕೇಸ್ಗಳಾತೈತೋ ಆ ಸ್ಟೇಷನ್ ಒಳ್ಳೆ ಸ್ಟೇಷನ್ ಅಲ್ಲ, ಅಲ್ವಾ ಸರ್? ಯಾವ ಸ್ಟೇಷನಲ್ಲಿ ಕಮ್ಮಿ ಕೇಸ್ಗಳಾಗುತ್ತೋ ಆ ಸ್ಟೇಷನ್ ಒಳ್ಳೆ ಸ್ಟೇಷನ್ನು. ಯಾರಾದರೂ ಬಂದಾಗ ರಾಜಿ ಮಾಡಿಸಿ, ಕುಲಿಸಿ, ಇದು ಮಾಡಿ, ಹಿಂಗಿಲ್ಲ ಹಿಂಗೆ ಹೋಗ್ರಿ, ಹಿಂಗಿಲ್ಲ ಹಿಂಗೆ ಹೋಗ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿ ಒಂದ್ಸಲ ಹೇಳ್ಬಿಟ್ರೆ ಅವ್ರು ತಿದ್ಕೊಂಡು ಇದು ಮಾಡ್ತಾರೆ, ಹಿಂಗಿಲ್ಲ ನಾವು ಹೋಗ್ತಾ ಇದ್ರಿ ಅಂತ. ಮಿಸ್ಕಿದ್ರೆ ಅಟ್ರಾಸಿಟಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಿಸ್ಕಿದ್ರೆ ಅಟ್ರಾಸಿಟಿ.
ಎಲ್ಲರೂ ಒಟ್ಟಾಗಿರ್ತೀರಿ. ಇವಾಗ ಈ ಸ್ಟೇಜಲ್ಲಿ ಎಲ್ಲ ಕಮ್ಯುನಿಟಿಯವರು ಇದ್ದೀರಿ, ಇಲ್ಲಿ ಎಲ್ಲರೂ ಚೆನ್ನಾಗೇ ಇರ್ತೀರಿ. ಯಾರೋ ಹೇಳ್ಕೊಟ್ರು, ಯಾರೋ ರಾಜಕಾರಣಿಗಳು ಹೇಳ್ಕೊಟ್ರು ಅಂದ್ರೆ ಅವನ ಮೇಲೆ ಒಂದು ಅಟ್ರಾಸಿಟಿ ಕೊಟ್ಬಿಡೋ, ಎಲೆಕ್ಷನ್ ಬರ್ತದೆ, ಕತ್ರಿ ಜೋಪಲ್ಲಿ ಇಟ್ಕೊಂಡು ಅವಾಗ ಅವಾಗ ಕಟ್ ಮಾಡ್ತಾ ಇರೋದಿಲ್ಲ, ನಾವು ಎಲೆಕ್ಷನ್ ಅವನ್ನ ಹಿಡಿಯೋಕ್ಕಾಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ಅದೇನಾಗುತ್ತಂದ್ರೆ ಇಂದಿರಾ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟಾಗ ಬೇಲಾಗ್ತಾ ಇರಲಿಲ್ಲ. ಏನ್ ಗಣೇಶಣ್ಣ ಭಯ ಬೀಳೋರು. ಈಗ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ರೆ ಸಾಯಂಕಾಲದಷ್ಟೊತ್ತಿಗೆ ಏನಣ್ಣ, ಸಾಯಂಕಾಲದಷ್ಟೊತ್ತಿಗೆ ಬೇಲಾಗೋತಿತ್ತು. ಅಂದ್ರೆ ಅದನ್ನ ವೀಕ್ ಮಾಡಿದ್ಯಾರು? ನಾವೇ ಅಲ್ವಾ? ನಾವೇ ಅಲ್ವಾ? ಅದಕ್ಕೋಸ್ಕರ ದಯವಿಟ್ಟು ನಾನು MP ಆದ್ಮೇಲೆ ಎಲ್ಲಾರು ಕಂಪ್ಲೇಂಟ್ ಹೋಗೈತೆ ಅಂದ್ರೆ ನನಗೆ ಫೋನ್ ಮಾಡೋರು, ಸರ್ ಈ ಥರ ಕಂಪ್ಲೇಂಟ್ ಕೊಡಕ್ಕೆ ಬಂದವ್ರು ಯಾರು, ಕೊಡ್ಸಕ್ಕೆ ಬಂದವ್ರು ಯಾರು, ಯಾರ್ಯಾರು ಯಾರ್ಯಾರು ಪರವಾಗಿ ಅವ್ರ ಎತ್ತು ಕೇಳ್ಕೊಂಡು ಅಲ್ಲೇ ಮಾತಾಡೋದನ್ನ ರಾಜಿ ಮಾಡಿಸಿ ಮನೆಗೆ ಕಳಿಸ್ತಾ ಇದ್ರು. ಆ ಥರ ಕೆಲಸಗಳನ್ನು ಮಾಡ್ಕೊಂಬಂದಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರ್ತಕ್ಕಂಥದ್ದು ಬರೀ SCಗಳಿಗಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ನಮಗೆಲ್ಲ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ಅದನ್ನ ಉಳಿಸಿ ಬೆಳೆಸ್ಕೊಂಡೋಗಂಥ ಜವಾಬ್ದಾರಿ ನಮ್ಮ ಮೇಲೆ ಎಲ್ಲ ಇದೆ. ನಾವೆಲ್ಲೇ ಹೊರಗಡೆ ಹೋದ್ರೂ ಶ್ರೀಲಂಕರಿಂದ ಬಂದವರೇ ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ತಾ ಇರ್ತಾರೆ, ಓ ಈ ಲೀಡ್ರು ಈ ಲೀಡ್ರು ಅನ್ನೋ ಲೆಕ್ಕಾಚಾರ. ನಮ್ಗೆ ಅವ್ರ ಪರಿಚಯ ಇರಲ್ಲ, ಅವ್ರಿಗೆ ನಮ್ಮ ಪರಿಚಯ ಇರುತ್ತೆ. ನಾವು ನಡ್ಕೊಳ್ಳೋಂಥ ರೀತಿ ಜನ ಗಮನಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವೆಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಚ್ಯುತಿ ಬರದೇ ಇರತಕ್ಕಂಥ ರೀತಿಯಲ್ಲಿ ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ನಾವೆಲ್ಲ ಒಗ್ಗಟ್ಟಾಗಿ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಂಬೇಡ್ಕರ್ನ ಹೊರದೇಶಕ್ಕೆ ಇನ್ನೊಂದು ಮತ್ತೊಂದು ಆ ಮೇಷ್ಟ್ರ ಹೆಸರು ಅಂಬೇಡ್ಕರ್, ಅವರೆಲ್ಲ ಮೇಲ್ ಇದ್ರಲ್ಲ, ಅವರೆಲ್ಲ ಅಂಬೇಡ್ಕರ್ಗೆ ಅವತ್ತು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದ್ರೆ ಅಂಬೇಡ್ಕರ್ ಎಲ್ಲಿ ಓದ್ತಾ ಇದ್ರು, ಎಲ್ಲಿ ಇದು ಮಾಡ್ತಾ ಇದ್ರು, ಅವು ಸ್ಕೂಲಿಂದ ಹೊರಗಡೆ ಕೂರಿಸ್ತಾ ಇದ್ರು. ಇದನ್ನೆಲ್ಲ ನೋಡ್ಕೊಂಡು ನಾವು ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನನು ಒಗ್ಗಟ್ಟಾಗಿ ಸಹಬಾಳ್ವೆಯಿಂದ ನಾವು ಇದು ಮಾಡಿ ಅಂಬೇಡ್ಕರ್ ಜಯಂತಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ, ಅಂಬೇಡ್ಕರ್ ಪುತ್ಥಳಿ ಅನಾವರಣ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಊರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು, ಅದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಗೌರವ ಕೊಡಬೇಕು. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲೂ ನಡ್ಕೊಬೇಕು. ಯಾರ್ಯಾರು ಹೇಳ್ತಾರೆ, ಯಾರ್ಯಾರ್ದೋ ಸ್ಟ್ಯಾಚುಗಳು ನೋಡಿದಿರಿ, ಅವಾಗಲೇ SP ಅವ್ರು ಹೇಳ್ತಾ ಇದ್ರು, ಇಡೀ ಪ್ರಪಂಚದಲ್ಲಿ ಹೈಯೆಸ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದೇ ಪುತ್ಥಳಿಕೆಗಳಿರೋದು. ಎಲ್ಲಿಂದ ಎಲ್ಲೋರ್ಗು ಹೋದ್ರೇನು, ಅರ್ಥ ಆಯ್ತಾ? ಅದಕ್ಕೆ ಇವರು ತುಂಬಾ ಫೇಮಸ್ ಆಗ್ಬಿಡ್ತಾರೆ ಅಂತೇಳಿ ಅವ್ರು ತೀರೋದಂಥ ಟೈಮಲ್ಲಿ ಡೆಲ್ಲಿಯಲ್ಲಿ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದಕ್ಕೂ ಜಾಗ ಕೊಟ್ಟಿಲ್ಲ ಅವರು. ಅವತ್ತೇನಾದ್ರು ಜಾಗ ಕೊಟ್ಟಿದ್ರೆ ನಾವು ಇದಕ್ಕೆ ಹೋಗ್ತಿರಲ್ಲ. ಈಗ ಮುಂಬೈಗೆ, ನಾಗ್ಪುರ್ಗೆ ಹೋಗ್ತಿರಲ್ಲ ನಾವು, ಆ ಜನ ಎಲ್ಲ ಡೆಲ್ಲಿಲಿರೋರು. ಅವರೆಲ್ಲ ಯಾರ್ಯಾರನ್ನ 20 ಎಕರೆ 30 ಎಕರೆ ಜಾಗ ಕೊಟ್ಟು ಸಮಾಧಿ ಮಾಡಿದಾರಲ್ಲ, ಅವ್ರ ಹತ್ರ ಜನ ಯಾರು ಹೋಗ್ತಾ ಇರಲಿಲ್ಲ, ಎಲ್ಲ ಇಲ್ಲಿಗೆ ಹೋಗ್ತಾ ಇದ್ದಿದ್ದು. ಅದಕ್ಕೋಸ್ಕರ ಅಯ್ಯೋ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಸತ್ತೋದ ಸಂದರ್ಭದಲ್ಲಿ ಡೆಲ್ಲಿಯಿಂದ ಏರ್ ಆಂಬುಲೆನ್ಸ್ ಅಲ್ಲಿ ಬಾಡಿ ಎತ್ಕೊಂಡೋದ್ರಲ್ಲ, 5,000 ರೂಪಾಯಿ ಅದ್ರ ಬಾಡಿಗೆ ಕಾಸು ಕೊಟ್ಟಿರಲಿಲ್ಲ. ನಮ್ಮವರೆಲ್ಲರನ್ನು ಒಬ್ಬೊಬ್ರು ಹಿಂಗ್ ಕೇಳಿ ಕಲೆಕ್ಟ್ ಮಾಡಿ ಕೊಟ್ಟು ಕಣ್ಣೀರು ಹಾಕೊಂಡು ಅವ್ರನ್ನ ಅಂತಿಮ ಸಂಸ್ಕಾರ ಮಾಡಿರೋದು. ಅದನ್ನ ಯಾವತ್ತೂ ಮರಿಕೊಡುದು. ಯಾರ್ಯಾರು ಇದಕ್ಕೆಲ್ಲ ಕಾರಣ ಅಂತ ನನ್ನ ಹೆಸರು ಹೇಳಲ್ಲ ನಾನು.